ಶ್ರೀರಾಮ, ಗಜೇಂದ್ರ, ಗಜೇಂದ್ರನೆಲ್ಲ ಇವರು ಬೇಕು ಅಂತ ಹಾಳು ಮಾಡಿದ್ರು. ಅದನ್ನೆಲ್ಲ ನಾನೇ ಬಿಚ್ಚಿ, it was a good swimmer, ನಾನೇ ಬೇಡಿ ಬಿಚ್ಚಿ, ಮಾವುತಿಲ್ಲದೋದ್ರು ನಾನೇ ಹೋಗಿ ಬೇಡಿ ಬಿಚ್ಚಿ ಆ ಚೈನ್ನೆಲ್ಲ ಬಿಚ್ಚಿ ಹಾಕ್ಬಿಟ್ಟು ಅದನ್ನ ಮೇಲೆ ಹತ್ತಿ ನಾನು ನಾನೇ ತಗೊಂಡು ಹೋಗಿ ನೀರಿಗೆ ಹೋಗ್ತಿದ್ದೆ. ಅವ್ರು ನೀರಲ್ಲಿ ಒಳ್ಳೆ ಸ್ವಿಮ್ ಮಾಡೋದು ಅದು ಇದರಲ್ಲಿ. ಇನ್ನು ಶ್ರೀರಾಮ ಅದು ಕೋಡದ ಮೇಲೆಲ್ಲ ಆಚೆ ಈಚೆ ಕಾಲು ಹಾಕಿ ಕೂತ್ರೆ ಹಂಗೆ ಜೋಕ್ ಅಂದರೆ ಅದೇ ಎತ್ತುತ್ತಿತ್ತು ಮೇಲೆವರೆಗೆ.
ಸರ್, ಅದನ್ನೇ ಅಲ್ವಾ ಸರ್ ಸಾಯಿಸಿದ್ದು ಗಜೇಂದ್ರ?
ಹಾಂ, ಗಜೇಂದ್ರ ಅದನ್ನೇ ಸಾಯಿಸಿದ್ದು.
ಆ ದಸರಾದಲ್ಲಿ ಒಂದ್ಸತಿ ಏನೋ ಭಾಗಿಯಾಗಿತ್ತು ಗಜೇಂದ್ರ,
ಇಲ್ಲ, ಗಜೇಂದ್ರ ಪಟ್ಟದ ಆನೆ ಫಾರ್ ಸೋ ಮೆನಿ ಇಯರ್ಸ್ ಅದು. ಹ್ಮ್.
ಅದರಿಂದ ಡಿಸ್ಕ್ವಾಲಿಫೈ ಮಾಡಿದ್ರು ಅಂತ ನಾನು.
ಅದರಿಂದ ಇವರು ಡಿಸ್ ಅಧಿಕಾರಿಗಳು ಡಿಸ್ಕ್ವಾಲಿಫೈ ಮಾಡಿದರು. ನಾನು ಸುಮಾರು ಪ್ರೆಷರ್ ಹಾಕಿದೆ, ಏ, ಬೇಡ ನೋಡಿ, ಅದು ಮಾನಸಿಕವಾಗಿ ಅದನ್ನು ಸಫರ್ ಮಾಡ್ತೀರಾ ಅಂತ. ಅದು ಆಗಿದ್ದ ಮಿಸ್ಟೇಕ್ ಇಷ್ಟೇ. ಗಣಪತಿ ಅಂತ ಹೇಳೋನು ಅದ್ರ ಅವಡಿ ಅವನಿಗೆ ಯಾಕೆ ಕೊಟ್ಟರ ಅಂತೇಳಿ ಕೇಳಿದೆ ನಾನು. ಆಗ ಬಂಡೀಪುರ ಅಲ್ಲ, ಆಮೇಲೆ ಬನ್ನೇರುಘಟ್ಟ. ಅಲ್ಲಿಂದ ನನಗೆ ಇದಾದಾಗ ಯಾವುದೋ ಆನೆ ಹಿಡಿಯಕ್ಕೆ ಬಂದಾಗ ಇವನು ಹೇಳ್ಕೊಂಡು, ಓ ಸ್ವಾಮಿ ನಮಸ್ಕಾರ ಅಂತ ಅಂತ ಹೇಳಿ ಅವನಿಗೆ ಹೇಳಿದೆ, ನಿನಗೆ ಯಾರೋ ಮರೆ ತಲೆಗೆಟ್ಟೋದವ ನಿನಗೆ ಈ ಆನೆನ ಕೊಟ್ಟಿದ್ದು ಅಂತ ಹೇಳಿದೆ ನಾನು ಇದರಲ್ಲಿ. ಅಲ್ಲಿಂದ ಇವನು ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಸರಾಯಿ ಕೊಡ್ಕೊಂಡು, ಸ್ವಾಮಿ ನಾನೇನು ಆನೆಗೆ ಸರಿ ಇಲ್ವಾ, ನೀವ್ಯಾಕೆ ನನಗೆ ಹಂಗೆ ಮಾತಾಡಿಸ್ರ ಅಂತ ಅದು ಇದು ಅಂತ ಹೊಡೆದ್ರೆ ನೋಡಿಲ್ಲಿ ಅಲ್ಲಿ ತೆಗೆದು ಬಿಡ್ತೀನಿ, ಮುಚ್ಕೊಂಡು ಹೋಗಿ ಕುಡಿದ ಮೇಲೆ ಬಾಯಿ ಮುಚ್ಕೊಂಡು ಹೋಗಿ ಅಲ್ಲಿ ಇರಬೇಕು, ಬಂದ ಇಲ್ಲಿ ಇದು ಮಾಡ್ಲಿಕ್ಕೆ ಕೊಡ್ತೀನಿ ಅಂತ. ನಾನೇನು ಆಗ ಕೊಡ್ತಿದ್ದೆ, ಅದೇನು ಮುಲಾಜೇನಿಲ್ಲ.
ಸರ್, ನೀವ್ ಹೆಂಗೆ ಅವ್ರ ಹತ್ರ ಸ್ಟ್ರಿಕ್ಟ್ ಆಗಿರ್ತಿದ್ರ ಮುಂಚೆ ಅಲ್ಲ ನಿಮ್ ಸರ್ವಿಸಲ್ಲಿ
ಹಾಂ, ಗೋ ಟೈಟ್, ಯಾವಾಗ ಫ್ರೀ ಅವ್ರದ್ದು ಕೆಲಸ ಮುಗಿಸಿ ಅದಾದ್ಮೇಲೆ ಇದು ತಮಾಷೆ, ಆಟದ ಸಮಯದಲ್ಲಿ ಆಟ, ಊಟದ ಸಮಯದಲ್ಲಿ ಊಟ, ಇದರಲ್ಲಿ ಸಮಯದಲ್ಲಿ ಕೆಲಸದ ಸಮಯದಲ್ಲಿ ಕೆಲಸ.
ಡ್ಯೂಟಿ?
ಇವ್ರದ್ದು ಹಿಂಗೆ ಕುಡ್ಕೊಂಡು ಬಂದು ಇದು ಮಾಡೋದು ಅದು ಮಾಡೋದು ಏನು ನಡಿ ನಡೀಲಿಕ್ಕೆ ನನ್ನ ಹತ್ರ ಇಲ್ಲ. ಇದೇ ದುಬಾರೆ ಇಲ್ಲಿ ಹೋಗಿ ನಂದು ಎಸ್ ಡಿ ಬೈಕ್ ಆಗ ಫಸ್ಟು ಎಸ್ ಡಿ ಬೈಕ್ ಹೋಗಿ ಇಲ್ಲಿ ನಿಲ್ಲುವ ಮಫ್ಲರ್ ಇರಲಿಲ್ಲ. ಓ ಅಭಿಮನ್ಯು ಆನೆ ಅಂತ ನನಗೆ ಹೆಸರು ಅವ್ರದ್ದು. ಏ ಅಭಿಮನ್ಯು ಆನೆ ಬತ್ಗಣೋ ಅಂತ ಹೇಳಿ ನೀರಿಗೆ ತೊಕೊಂಡು ಹೋಗೋದೆಲ್ಲ ತಂದಿಟ್ಟುಬಿಟ್ಟು ಅವ್ರು ಒಂದೊಂದ್ಸತಿ ಭಾನುವಾರ ಎಲ್ಲ ಹೋಗ್ಬಿಡ್ತೀನಿ ಗೊತ್ತಿಲ್ಲದೆ ಇವನು ಪರೀಕ್ಷೆ ಮಾಡ್ಲಿಕ್ಕೆ. ಅವ್ರೇನಿಲ್ಲ, ಹೋಯ್ತು ಭಾನುವಾರ ಡಾಕ್ಟರ್ ಬರೋಲ್ಲ ಅಂತ ಹೇಳೋ ಲೆಕ್ಕಾಚಾರದಲ್ಲಿ ಇರ್ತಾರೆ. ಆವಾಗ ಇಲ್ಲಿ ಬೈಕಿದ್ದು ಸೈಲೆನ್ಸ್ ನಿಂತು ನಾನಿನ್ನು ಒಳೆ ದಾಟಿ ಹೋಗೋವರೆಗೆ ಓಡಿರ್ತಾನೆ ಎಲ್ಲೋ ತಪ್ಪಿ ಆ ಕಡೆಗೆ ಎಲ್ಲಾದರೂ ನೀರಿಗೆ ಎತ್ಕೊಂಡು ಹೋಗಿ ಆನೆಯನ್ನು ತೊಳಿಯಕ್ಕೆ. ಬಾಕಿಯವ್ರು ಕೇಳಿದ್ರೆ, ಸ್ವಾಮಿ ಅದು ಸ್ವಲ್ಪ ಕಾಡಾನೆ ಜೊತೆ ಸೇರ್ಕೊಂಡ್ಬಿಟ್ಟಿತ್ತ, ಹಿಡ್ಕೊಬರಕ್ಕೆ ಲೇಟ್ ಆಯ್ತಂತೆ, ಅವ್ನು ಈಗ ಏನೋ ನೀರಿಗೆ ತಕೊಂಡು ಹೋಗಿರ್ಬೇಕು ಅಂತ ಸುಳ್ಳು ಹೇಳ್ತಾರೆ. ಇದೆಲ್ಲ ಅವ್ರದ್ದು ಒಗ್ಗಟ್ಟನ್ನ ಅದಿರ್ತದೆ ಅವ್ರ ಹತ್ರ. ಸೊ ಅದರಲ್ಲಿ ಅಂತ ಅವನಿಗೆ ಹೇಳಿದೆ, ನೀನು ನಿಮ್ಮ ನಿನಗೆ ಯಾವ ಮಾರಿ ಈ ಆನೆನ ಕೊಟ್ಟವನು ಸೊ ಅಂತ ಹೇಳಿದ್ರು. ಇವ ರಾತ್ರಿ ಬಂದ, ಹೊಡೆದ ಇಟ್ಟಿಗೆ ಒದ್ದಾಕ್ಬಿಡ್ತೀನಿ ದಾಟು ಅಂತೇಳಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇನ್ನೊಂದು ಸತಿ ನೀನು ಇಲ್ಲಿ ನಾನು ಇರೋವರೆಗೆ ನೀನೆಲ್ಲರೂ ಕುಡ್ಕೊಂಡು ನನ್ನ ಹತ್ರ ಇನ್ನೊಂದು ಸತಿ ಬಂದರೆ ನಿನ್ನ ತಗೊಂಡೋಗಿ ಆ ಬ್ಯಾಕ್ ವಾಟ್ರಿಗೆ ನೀರಿಗೆ ಹಾಕ್ಬಿಡ್ತೀನಿ, ಗ್ಯಾರಂಟಿ. ಆ ಮೀನು ತಿಂದು ಮುಗಿಸ್ಬೇಕು ನೀನು ಅಷ್ಟೇ ಅಂತೇಳಿ ವಾರನೆಲ್ಲ ಮಾಡಿದೆ. ಅಲ್ಲಿಂದ ಸುಮ್ಮನೆ ಇರ್ತಿದ್ದ. ಇದಾಗಿ ಅಲ್ಲಿಂದ ಎಲ್ಲಿ ಮಾಡ್ತು, ಇಲ್ಲಿ ಕಂಟ್ರೋಲಿಂದ ತೆಗೆದುಬಿಟ್ಟು ಅದನ್ನು ಮತ್ತೆ ಅಲ್ಲಿಗೆ ಹಾಕ್ಬಿಟ್ರು, ಇಲ್ಲಿ ಕೆ ಗುಡಿಗೆ ಎಲ್ಲಿಗೋ.
ಕೆ ಗುಡಿಗೆ ಹಾಕಿದ್ರು, ಶ್ರೀರಾಮ ಆನೆನೂ ಅಲ್ಲಿಗೆ ಹಾಕಿದ್ರು. ಇವನೇನು ಮಾಡಿದಾನೆ, ಮಾಮೂಲು ಕುಡಿದು ಬಿಟ್ಟು ಬರುವಾಗ ಸಾಯಂಕಾಲ ಬಂದಿದ್ದಾನೆ. ಸಾಯಂಕಾಲ ಬಂದು ಲೇಟು, ಎಲ್ಲ ಆನೆ ಕಾಡಿಗೆ ಬಿಟ್ಟಾಗಿದೆ. ಇವನ್ ಆನೆ ಕಟ್ಟಿದಲ್ಲೇ ಉಂಟು, ಬೆಳಿಗ್ಗಿಂದ ತೆಗೆದಿಲ್ಲ ಆನೆನ. ಅಲ್ಲ, ಅದು ಬಂದಿದೆ ಅದೇ ಆಗಿ ಇದು ಮುದ್ದೆ ಕೊಡ್ತಾರೆ ಅಂತ ಅಂತ ಹೇಳ್ಕೊಂಡು ಅಂತ. ಇವನಿಲ್ಲ, ಮುದ್ದೆ ಕೊಡುವವರಿಲ್ಲ. ಬಟ್ ಅಲ್ಲಿ ಇದ್ದ ಫಾರೆಸ್ಟ್ರು ಬೇರೆ ಯಾರಾದರೂ ಇನ್ನೊಂದು ಆನೆಯವ್ರ ಕೈಲೆಲ್ಲ ಕೊಡಿಸಿ ಅದನ್ನು ಬಿಟ್ಟು ಬಿಟ್ಟಿದ್ರೆ ಆಗ್ತಿತ್ತು. ಇದರಲ್ಲಿ ನಂದೆಲ್ಲ ಹಳೆ ಫಾರೆಸ್ಟ್ಗಳನ್ನ ಫಸ್ಟ್ ಟ್ರೈನಿಂಗ್ ಮಾಡಿಬಿಡ್ತಿದ್ದೆ ನಾನು ಆಗ ಕ್ಯಾಂಪಿನಲ್ಲಿ. ಹಾಗಾದ್ರೆ ಬಂದರೆ ನೀವೇ ಕೊಡಿ, ಏನು ತೊಂದರೆ ಏನಲ್ಲ, ಅದರಲ್ಲಿ ಏನಿಲ್ಲ, ಎಲ್ಲ ಕೊಟ್ಟು ಹೋಗ್ತದೆ ಅದ್ರ ಪಾಡಿಗೆ ಅಂತ ಹೇಳ್ಕೊಂಡು ಅಂತ. ಸೊ ಒಂದು ಅದನ್ನು ಅದರದ್ದೊಂದು ಇದಕ್ಕೆ ಬಂತು. ಅಲ್ಲಿ ಇವನು ಕುಡ್ಕೊಂಡು ಟೈಟಾಗಿ ಬಂದವನು ಈ ಫಾರೆಸ್ಟ್ರು ಬೈದಿದ್ದಾರೆ, ನಿನಗೆ ಆನೆದು ರೇಷನ್ ಕೊಡುವ ಟೈಮ್ ಗೊತ್ತಿಲ್ವಾ ನಿನಗೆ? ಆ ಬಂದು ಆ ಟೈಮಿಗೆ ಪಾಪ ಎಲ್ಲ ಆನೆ ಹೋಯ್ತು, ಇದೊಂದು ನಿಂತ್ಕೊಂಡಲ್ಲೇ ನಿಂತ್ಕೊಂಡು ಉಂಟದು ಇದರಲ್ಲಿ ಅಂತೇಳಿ ಬೈದಿದ್ದಾನೆ. ನೀನು ಯಾರು ನನ್ನ ಕೇಳಕ್ಕೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಂಡು ನೀನು ವಾರ್ಡ್ ಸಾಯಿಸಿಬಿಡ್ತೀನಿ ಇದೇ ಆನೆ ಕೈಯಲ್ಲಿ ಅಂತೆಲ್ಲ ಹೇಳ್ಕೊಂಡು ಇವನು ಆವಾಜ್ ಹಾಕಿದ್ದಾನೆ. ಇವನು ಪಾಪ ಎದುರಿಗೆ ಓಡಿ ಬಂದಿದ್ದಾನೆ ಫಾರೆಸ್ಟ್ರು, ಇವನು ಹಿಂದೆ ಎತ್ಕೊ ಬಂದಿದ್ದಾನೆ ಆನೆನ. ಅವನು ಓಡಿ ಬಂದವನು ಅವನು ಹಿಂಗೆ ಕ್ವಾರ್ಟರ್ಸ್ ಒಳಗೆ ಸೇರ್ಬಿಟ್ಟ ಓಡಿ. ಇವನು ಆ ಬಾ ಡೋರಲ್ಲಿ ನಿಂತ್ಕೊಂಡು ಬಾ ಇಲ್ಲಿ ಎಂಥ ವರ್ಡ್ಸ್ ಅಂತ ಅಲ್ಲಿ ಉಪಯೋಗಿಸ್ತಾ ಅಂತ ಹೇಳ್ತಾನೆ, ವಲ್ಗರ್ ವರ್ಡ್ಸ್. ಹೊರಗೆ ದಾಟಿ, ಈಗ ನೋಡ್ತೀನಿ ನಾನು, ಹೊರಗೆ ದಾಟು ಅಂತ. ಅಷ್ಟರವರೆಗೆ ಇವನು ದಾಟಲಿಲ್ಲ, ಫಾರೆಸ್ಟ್ ಒಳಗೆ ಇದ್ರು. ಈ ಆನೆ ಸಿಟ್ಟು, ಇವನು ಆ ಸಿಗ್ನಲ್ ಎಲ್ಲ ಇರ್ತದೆ ಅವ್ರ ಕೈಲಿ, ಆ ಸಿಗ್ನಲ್ ಕೊಟ್ಟು ತಂದದಲ್ಲ ಅದಕ್ಕೆ ಸಿಟ್ಟು ಬಂತು. ಇವನು ಮೇವು ಕೊಟ್ಟಿಲ್ಲ ನನಗೆ ಅಂತ ಹಂಗೆ ಆ ಡೋರ್ ಹತ್ರನೇ ಕೋಡಲ್ಲಿ ತೆಗೆದು ಇವನಿಗೆ ಕೊಡ್ತು, ಗೋಡೆಗೆ ಸೇರಿಸಿ.
ಆಮೇಲೆ ಅದನ್ನು ಚಾರ್ಜ್ ಮಾಡ್ತಾ ಶ್ರೀರಾಮನವ
ಅಲ್ಲ, ಅಲ್ಲಿಂದ ಆನೆ ಪಾಪ ಇವನು ಚಾರ್ಜ್ ಇವನ್ನ ಕೊಂದ, ಇವನು ಬಿದ್ದ, ಬಿದ್ದಾಗ ರಕ್ತ ಎಲ್ಲ ದಾಟೋದು ಕಾಣ್ತದೆ, ಅದು ಗೇಜ್ ಮಾಡ್ತದೆ.
ಅಟ್ಟಿಸ್ಕೊಂಡು ಹೋಗಿ.
ಅದು ಪಾಪದ ಆನೆ, ದೇವರಂತ ಆನೆ ಅದು. ನಿಜವಾಗಿ ಹೇಳ್ಬೇಕಾದ್ರೆ ಸ್ಪೀಡು, ಅದರಂತ ಸ್ಪೀಡ್ ನಡೆಯುವ ಆನೆ ಯಾವುದೂ ಇಲ್ಲ. ಈಗ ಅಭಿಮನ್ಯು ಅದು ಹತ್ರ ಬಂದಾಗ ಫೈಟಲ್ಲಿ ಬೀಳ್ತದೆ ಬಿಟ್ಟರೆ ಬಾಕಿ ಟೈಮಲ್ಲಿ ಲೇಸಿ ಸ್ಲೋ.
ಹ್ಮ್
ಬಟ್ ಗಜೇಂದ್ರ ಭಯಂಕರ ವಾಕರ್, ಭಾಳ ಸ್ಪೀಡ್ ಹೋಗ್ತದೆ. ಗಂಟೆಗೆ ಏಳು ಕಿಲೋಮೀಟರ್, ಎಂಟು ಕಿಲೋಮೀಟ್ರು, ಒಂದೊಂದು ಸತಿ ಸ್ಪೀಡ್ ಫೋರ್ಸಲ್ಲಿ ಹೋಗುವಾಗ ಹನ್ನೆರಡು ಕಿಲೋಮೀಟ್ರಲ್ಲಿ ಎತ್ತೀವಿ ಅದನ್ನ.
ಅದು ಕಾರ್ಯಾಚರಣೆ ಬರ್ತಿದೆ ಸರ್.
ಓ ಭಯಂಕರ.
ಅದ್ರ ಜೊತೆ ತುಂಬಾ ಹಿಡಿದಿದೆ.
ಹಾಂ,
ಅದು ಮುಂಚೆ ಕ್ಯಾಪ್ಟನ್ ಆಗಿತ್ತಾ ಈಗ ಅಭಿಮನ್ಯು ರೀತಿ?
ಇಲ್ಲ ಇಲ್ಲ ಇಲ್ಲ, ಕ್ಯಾಪ್ಟನ್ ಇಲ್ಲ, ಕ್ಯಾಪ್ಟನ್ ಬೇರೆ ಆನೆಗಳು.
ಹಾ.
ಇದು ಕಟ್ಟಿ ಎಳಿಸ್ಲಿಕ್ಕೆ, ಇದು ಮುಂದೆ ಕಟ್ಟಲಿಕ್ಕೆ, ಹಿಂದೆ ಕಟ್ಟಲಿಕ್ಕೆ, ಎತ್ತಲಿಕ್ಕೆ, ಮತ್ತೆ ಇವರು ಆನೆದು ಇದಕ್ಕೆ ಇವರಿಗೆ ಮೆಟ್ಟದಂಗೆ ಕಾಲಿಗೆಲ್ಲ ಹಗ್ಗ ಕಟ್ಟಲಿಕ್ಕೆ, ಮಾಡಲಿಕ್ಕೆ, ಬಿಚ್ಚಲಿಕ್ಕೆ, ಇಂಥದ್ದು ಕೆಲಸ ಸಪೋರ್ಟಿಂಗ್ ಇದು ಉಂಟಲ್ಲ. ಪ್ಲಸ್ ಇದು ಇಂಪಾರ್ಟೆಂಟ್. ಈಗ ಜಿಗ್ಗು ಕಾಡು ಒಂದೊಂದು ಇದರಲ್ಲಿ ಮಾಲಂಬಿ ಕಾಡಿನ ಇದರಲ್ಲೆಲ್ಲ ಒಂದು ಸ್ವಲ್ಪ ಅದೊಂದು ಮುಳ್ಳು ಒಂದು ಕಾಯಿ ಎಲ್ಲ ಆಗ್ತದೆ, ನೂನು ಕಾಯಿ ಅಂತೆಲ್ಲ ಹೇಳ್ತಾರಲ್ಲ, ಅದು ಬಾಡಬಕ್ಕಾದ ಟೈಪು, ಅದು ಭಯಂಕರ. ಅದು ಮೈ ಗೈ ಮುಖ ಗಿಖ ಸಿಕ್ಕಾಪಟ್ಟೆ ಹರಿದು ಬಿಡ್ತದೆ. ಅಂತ ಇದರಲ್ಲಿ ಏನು ಮಾಡ್ತೀವಿ ನಾವು, ಒಂದೊಂದ್ಸತಿ ಆನೆ ಮೇಲೇನು ಹೋಗ್ತೀವಿ. ಆಗ ಹೋಗುವಾಗ ಡಾಟಿಂಗ್ಗೆ ಹೋಗುವಾಗ ಇಂದಿದ್ದು ಗಜೇಂದ್ರ ಮೇಜರ್ ಭಯಂಕರ ಸ್ಪೀಡ್ ತೆಗಿ ಅಂದ್ರೆ ಸ್ಪೀಡ್ ತೆಗೆದ್ರೆ ಕಾಡಾನೆ ಅಂದಕ್ಕೆ ಅಟ್ಟಿಸ್ಕೊಂಡು ಹೋಗ್ತದೆ ಹೋದಂಗೆ, ಆ ಮುಖ ಕೊಟ್ಟು ನಿಲ್ತದೆ ಇದು.
ಮುಖ ಕೊಟ್ಟು ನಿಲ್ಲುತ್ತೆ.
ಬಟ್ ನಾವು ಹಂಗೆ ಮೇಲೆ ಬೀಳಲಿಕ್ಕೆ ನಾವು ಇದ್ದೇವಲ್ಲ, ನಾವು ಬಿಡೋದು ಇಲ್ಲ. ಬಟ್ ಅಭಿಮನ್ಯು ಅಂತದ್ರಲ್ಲಿ ಇದು ಮುಖ ಕೊಡೋದ್ರಲ್ಲಿ ಅಂದ್ರೆ ಡಾರ್ಟಿಂಗ್ ಎಲಿಫೆಂಟ್ ಅಂತಾನೆ ಹೆಸರು ಮಾಡ್ಬಿಟ್ಟಿದ್ದು. ಅದಕ್ಕೆ ಹೆಂಗೆ ಬೇಕು ಹಂಗೆ ಹತ್ತಿತ್ತು ಆನೆ ಸ್ಪೀಡು, ಆ ಕಾಡಾನೆಗೆ ಸರಿಯಾಗಿ ಸ್ಪೀಡು.
ಈಗ ನಮ್ಮ ಕೆಗುಡಿ ಗಜೇಂದ್ರನಿಗೆ ಎಪ್ಪತ್ತು ವರ್ಷ. ಆಕಸ್ಮಿಕವಾಗಿ ಆ ಒಂದು ಟೈಮ್ ನಲ್ಲಿ ಮಸ್ತಿನಲ್ಲಿದ್ದಂತ ಟೈಮ್ ನಲ್ಲಿ ಶ್ರೀರಾಮನ ಮೇಲೆ ಅಟ್ಯಾಕ್ ಮಾಡ್ತಾರೆ. ತುಂಬಾನೇ ಸಾಧು ಸ್ವಭಾವ, ಮಕ್ಕಳು ಪಕ್ಕದಲ್ಲಿ ಇದ್ರು ಏನು ಮಾಡದಂತ ಒಂದು ಆನೆ. ಅವತ್ತು ಆದಂತ ಘಟನೆ ಇದೆಯಲ್ಲ, ಪಾಪ ಆತ ದಸರಾದಿಂದನೇ ಡಿಸ್ಕ್ವಾಲಿಫೈ ಆಗ್ಬಿಟ್ಟ. ಜೊತೆಗೆ ಮಾವುತರನ್ನು ಕೂಡ ಕಳ್ಕೊಂಡ್ವಿ. ಜೊತೆಗೆ ನಂತರದಲ್ಲಿ ಅವನಿಗೆ ಬೇರೆ ರೀತಿಯ ಒಂದು ಕರೆಕ್ಟ್ ಆಗಿರುವಂತ ಮಾವುತ ಕೂಡ ಸಿಗ್ಲಿಲ್ಲ. ಸೊ ಹೀಗಾಗಿ ಆತನನ್ನ ಯಾವುದೇ ಕಾರಣಕ್ಕೂ ದಸರಾಗೆ ತಗೋಬರೋದು ಬೇಡ ಅಂತ ಆರ್ಡರ್ ಕೂಡ ಬರುತ್ತೆ. ಸೊ ಏನಾಗಿತ್ತು ಅಂತ ಒಂದು ವಿಚಾರ ಆ ಒಂದು ಟೈಮ್ ಅಲ್ಲಿ ನೋಡೋದಾದ್ರೆ, ಮಹಾರಾಜರಿಗೆ ಒಂದು ಮುಖ್ಯವಾಗಿ ಪ್ರಿಯವಾದಂತ ಆನೆ, ತುಂಬಾನೇ ಫೇವ್ರೇಟ್ ಆನೆ ಇದಾಗಿತ್ತು. ಸೊ ದಸರಾ ಟೈಮ್ ನಲ್ಲಿ ಕೆಗುಡಿ ಗಜೇಂದ್ರ ಅರಮನೆಗೆ ಬಂದ ತಕ್ಷಣ ಮಹಾರಾಜರು ಕೇಳ್ತಾ ಇದ್ದಿದ್ದು ಗಜೇಂದ್ರ ಬಂದಿದಾನ ಅಂತ. ಆಚೆ ಹೋಗುವಂತ ಟೈಮ್ ನಲ್ಲಿ ಮಹಾರಾಜರು ಗಜೇಂದ್ರನ ಮಾತನಾಡಿಸ್ಕೊಂಡೆ ಹೋಗ್ತಾ ಇದ್ರು. ಸೊ ಅಷ್ಟು ಫೇವ್ರೇಟ್ ಆಗಿತ್ತು. ಜೊತೆಗೆ ಪಟ್ಟದಾನೆಯಾಗಿಯೂ ಕೂಡ ಕೆಲಸವನ್ನ ನಿಭಾಯಿಸ್ತಾ ಇತ್ತು. ಆಗ ತಾನೇ ದಸರಾನ ಮುಗಿಸ್ಕೊಂಡು ಮತ್ತೊಮ್ಮೆ ಕ್ಯಾಂಪ್ ಹತ್ರ ಹೋಗಿರ್ತಾನೆ. ಅಲ್ಲಿ ಬಂದಂತಹ ಪ್ರವಾಸಿಗರ ಹತ್ರ ಫೋಟೋ ಕೂಡ ತೆಗೆಸ್ಕೊಂಡಿರ್ತಾನೆ. ತುಂಬಾನೇ ಒಳ್ಳೆ ಆನೆ, ಸಾಧು ಸ್ವಭಾವ. ಆದ್ರೆ ಮಾವುತ ಹೆಸರು ಗಣಪತಿ ಅಂತ, ಗಣಪ ಅಂತ. ಅವರು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾ ಇದ್ರಂತೆ. ಕರೆಕ್ಟ್ ಆಗಿ ಚೈನು ಬೇಡಿ ಕೂಡ ಕಟ್ಟಿರ್ಲಿಲ್ಲ ಆ ಒಂದು ಟೈಮ್ ನಲ್ಲಿ. ಫಾರೆಸ್ಟ್ ಆಫೀಸರ್ ಬಂದು ಕೂಡ ಹೇಳ್ತಾರಂತೆ ಚೈನ್ ಬೇಡಿ ಕಟ್ಟು ಅಂತ. ಹಾಗೆ ಮಲ್ಕೊಂಡ್ಬಿಡ್ತಾರೆ ಅವರು. ನಂತರದಲ್ಲಿ ಆಪೋಸಿಟ್ ಇಂದ ಆಕಸ್ಮಿಕವಾಗಿ ಶ್ರೀರಾಮ ಕೂಡ ಎಂಟ್ರಿ ಕೊಡ್ತಾನೆ. ಶ್ರೀರಾಮನಿಗೆ ಒಂದು ಚೈನ್ ಬೇಡಿ ಹಾಕಿರ್ತಾರೆ. ಆತ ಜಾಸ್ತಿ ಸ್ಪೀಡ್ ಆಗಿ ಕೂಡ ನಡಿಯಕ್ಕಾಗಲ್ಲ. ಇದೇ ಆದ್ಮೇಲೆ ಗಜೇಂದ್ರ ಬೇರೆ ಮಸ್ತಿನಲ್ಲಿದ್ದ. ಅದೇ ಟೈಮಿಗೆ ಶ್ರೀರಾಮನನ್ನ ನೋಡಿದ ತಕ್ಷಣ ಚಾರ್ಜ್ ಮಾಡಕ್ಕೆ ಮುಂದಾಗ್ತಾನೆ. ನಂತರ ಇದು ಗಜೇಂದ್ರ ಚಾರ್ಜ್ ಮಾಡಕ್ಕೆ ಹೋಗ್ತಾ ಇದೆ ಅಂತ ಮಾವುತ ತಡಿಯಕ್ ಹೋಗ್ತಾರೆ. ಮಾವುತನ ಕಥೆನ ಮುಗಿಸಿ ನಂತರ ಶ್ರೀರಾಮನನ್ನ ಚಾರ್ಜ್ ಮಾಡುತ್ತೆ. ಇದಕ್ಕೆ ಗೊತ್ತಾಗುತ್ತೆ, ಶ್ರೀರಾಮನಿಗೆ ಗೊತ್ತಾಗುತ್ತೆ ಗಜೇಂದ್ರ ನನ್ನನ್ನ ಹೊಡೆಯಲು ಬರ್ತಿದ್ದಾನೆ ಅಂತ. ಆಗ ಅದು ಓಡಕ್ಕೆ ಶುರು ಮಾಡುತ್ತೆ. ಜಾಸ್ತಿ ದೂರ ಓಡಕ್ಕಾಗಲ್ಲ, ಒಂದು ಮುನ್ನೂರು ನಾನೂರು ಮೀಟರ್ ಓಡುತ್ತೆ. ಚೈನ್ ಹಗ್ಗ ಬೇರೆ ಹಾಕಿರ್ತಾರೆ. ಆದ್ರೆ ಗಜೇಂದ್ರನ್ಗೆ ಇಲ್ಲಿ ಅಡ್ವಾಂಟೇಜ್ ಆಗಿದ್ದು ಚೈನು ಇಲ್ಲ, ಬೇಡಿನೂ ಇಲ್ಲ. ಆತ ಕಂಪ್ಲೀಟ್ ಆಗಿ ಫ್ರೀಡಮ್ ಆಗ್ಬಿಟ್ಟಿದ್ದ. ಫಾರೆಸ್ಟ್ ಆಫೀಸರ್ ಮುಂಚೆನೆ ಹೇಳಿರ್ತಾರೆ ಹಾಕೋಮಾರಯ್ಯ ಅಂತ. ಆದ್ರೆ ಈ ಒಂದು ಡ್ರಿಂಕ್ಸ್ ಮಾಡಿದಂತ ಗಣಪ ಅವರು ಸೊ ಹಾಗೆ ಒಂದು ಮರ್ತು ಹಾಗೆ ಮಲ್ಕೊಂಡ್ಬಿಡ್ತಾರೆ, ಹಾಕೋದೇ ಇಲ್ಲ. ಅದೇ ಟೈಮ್ಗೆ ಶ್ರೀರಾಮ ಎಂಟ್ರಿ ಕೊಡ್ತಾನ, ಚಾರ್ಜ್ ಮಾಡಕ್ ಶುರು ಮಾಡ್ಬಿಡುತ್ತೆ. ತುಂಬಾನೇ ಅಟ್ಟಿಸ್ಕೊಂಡು ಹೋಗಿ ಗಜೇಂದ್ರ ತುಂಬಾನೇ ಹೀನಾಯವಾಗಿ ಒಂದು ಚಾರ್ಜ್ ಕೂಡ ಮಾಡಿ ಆತನ ಒಂದು ಕತೆ ಕೂಡ ಮುಗಿಸುತ್ತೆ. ಶ್ರೀರಾಮ ಕತೆ ಅಲ್ಲಿಗೆ ಮುಗ್ದೋಯ್ತು, ಅಲ್ಲಿಯ ಪ್ರಾಣ ಕೂಡ ಬಿಡುತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಕರಳು ಎಲುಬು ಕೂಡ ಆಚೆ ಬಂದ್ಬಿಟ್ಟಿತ್ತಂತೆ. ನಂತರದಲ್ಲಿ ಅದು ಗಜೇಂದ್ರ ಫಾರೆಸ್ಟ್ ಹೋಗಿ ಸೇರ್ಕೊಳ್ಳುತ್ತೆ. ಒಂದ್ ಎರಡ್ ಮೂರ್ ದಿವಸಗಳ ಕಾಲ ಕಂಪ್ಲೀಟ್ ಆಗಿ ಹುಡುಕೋಕೆ ಶುರು ಮಾಡ್ತಾರೆ. ಇದೇ ನಮ್ಮ ಒಂದು ಕ್ಯಾಪ್ಟನ್ ಅಭಿಮನ್ಯು ಬಂದು ಕೆಗುಡಿ ಗಜೇಂದ್ರನ ಹುಡುಕುವಲ್ಲಿ ಯಶಸ್ವಿ ಆಗ್ತಾನೆ. ಜೊತೆಗೆ ಟ್ರಾಂಕ್ಯುಲೈಸ್ ಮಾಡಿ ಮತ್ತೊಮ್ಮೆ ಅದನ್ನ ಕ್ಯಾಂಪ್ಗೆ ಕರ್ಕೊಬಂದು ಆತನನ್ನ ಅಲ್ಲೇ ಇರಿಸಿದ್ದಾರೆ. ಈಗ ಸರಿಸುಮಾರು ಒಂದು ಅರವತ್ತೇಳು ಅರವತ್ತೆಂಟು ಅಥವಾ ಎಪ್ಪತ್ತು ವರ್ಷ ಕೂಡ ಆಗಿರ್ಬೋದು, ಏಜ್ ಆಗಿದೆ. ಸದ್ಯಕ್ಕೆ ಈಗಲೂ ಕೂಡ ಕೆಗುಡಿಯಲ್ಲೇ ಇದ್ದಾನೆ. ತುಂಬಾನೇ ಸಾಧು ಸ್ವಭಾವವಾಗಿದ್ದಂತ ಆನೆ ನೋಡಿ ಎಷ್ಟರ ಮಟ್ಟಿಗೆ ಒಂದು ತನ್ನ ಒಂದು ವಿಲನ್ ಶೇಡ್ ಅನ್ನು ಕೂಡ ತೋರಿಸ್ತು ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಅದಾದ ಬಳಿಕ ಯಾವುದೇ ಕಾರಣಕ್ಕೂ ಈತನನ್ನ ಒಂದು ದಸರಾಗೆ ಬಳಸ್ಕೊಳ್ಳೋದಾಗಿ ಏನು ಕೂಡ ಮಾಡೋದಿಲ್ಲ. ಸದ್ಯಕ್ಕೆ ಆಗಿಂದ ಕೂಡ ಗಜೇಂದ್ರ ಕ್ಯಾಂಪ್ ನಲ್ಲೇ ಇದ್ದಾನೆ. ಸ್ವಲ್ಪ ಒಂದ್ ಇಬ್ರು ಮೂರು ಮಾವುತರು ಕೂಡ ಚೇಂಜ್ ಆಗ್ತಾರೆ. ಈಗಲೂ ಕೂಡ ಮಾವುತ ಅಲ್ಲೇ ಇದ್ದಾರೆ. ಕೆಗುಡಿಯಲ್ಲೇ ಈಗ ಗಜೇಂದ್ರ ಕೂಡ ಇದ್ದಾನೆ.